ಮಟ್ಟ ಐದಕ್ಕೆ ಕನ್ನಿಮಿಸಲು ಖ್ಯಾತಿ ತೆಗೆಯುತ್ತಿರುವ ರೈತ ವಿರೋಧ ಮಹಾರಾಷ್ಟ್ರ ಸರ್ಕಾರಕ್ಕೆ ಬೇಕೇ ಬೇಕು ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ ಸರ್ಕಾರಕ್ಕೆ ಉತ್ತರ ಕರ್ನಾಟಕದ ರೈತರನ್ನು ಹಾಳು ಮಾಡುತ್ತಿರುವ ಅನ್ಸಾ ಮಾರಾಟ ಸರ್ಕಾರಕ್ಕೆ ಬೇಕೇ ಬೇಕು ಬೇಕೆ ಬೇಕು ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ

ಪಾಲ್ಪಟ್ ಜಿಲ್ಲೆಯನ್ನು ಹಾಳು ಮಾಡಿ ಮಾರಾಟ ಮಹಾರಾಷ್ಟ್ರ ಸರ್ಕಾರಕ್ಕೆ ಆಲ್ಮಟ್ಟಿ ಡ್ಯಾಮ್ ವಿಷಯದಲ್ಲಿ ಪದೇ ಪದೇ ಖ್ಯಾತಿ ಎತ್ತಿರುತ್ತಿರುವ ಎತ್ತುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ರೈ ಕರ್ನಾಟಕ ರೈತ ವಿರೋಧಿ ಮಾರಾಟ ಸರ್ಕಾರಕ್ಕೆ ಆಲ್ಮಟ್ಟಿ ಡ್ಯಾಮಿನ ನೀರಿನ ಮಟ್ಟ ಎತ್ತರಿಸಲು ಖ್ಯಾತಿ ತೆಗೆಯುತ್ತಿರುವ ಮಾರಾಟ ಸರ್ಕಾರಕ್ಕೆ ಏನು ನ್ಯಾಯಾಧಿಕಾರ ತೀರ್ಪದ ಆ ತೀರ್ಪಿನ ಪ್ರಕಾರ ಪೈಟ್ ನೀರು ಆಗ್ಬೇಕು ಅದಕ್ಕೆ ಸರ್ಕಾರ ಏನು ಮಾಡ್ತಾರೆ ಪ್ರತಿಯಾಗಿ ನಮ್ದು ಚಳುವಳಿ ಸರ್ಕಾರಕ್ಕೆ ಬಂದ್ಬಾರ್ದು ಓಕೆ ಸರ್ ಕರ್ನಾಟಕದ ರೈತರನ್ನ ಮೂಲೆ ಕಪ್ಪು ಮಾಡೋದು ನಡೆಯುತ್ತಿರುವ ಸರ್ಕಾರಕ್ಕೆ ಕೋಟಿ ಶರಣ ಶರಣಾರ್ಥಿಗಳು ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಹೇಳಿ ಸರ್ವಜ್ಞ ಕವಿ ಕೇಂದ್ರ ಸರ್ಕಾರ ಪದೇ ಪದೇ ಖ್ಯಾತಿ ತೆಗೆದು ಆಮಟ್ಟಿ ಅಣೆಕಟ್ಟಿನ ನೀರಿನ ಮಟ್ಟವನ್ನ ಎತ್ತರಿಸಬಾರದು ಗೇಟ್ ಅಳವಡಿಸಬಾರದು ಹೇಳಿ ಮತ್ತೆ ಈಗ ಕಳೆದ ಒಂದು ವಾರದಿಂದ ಕರ್ನಾಟಕ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಆ ಭಾಗದ ರೈತರನ್ನು ಕೂಡ ಎತ್ತಿ ಕಟ್ಟಿ ಇವತ್ತು ಬೀದಿ ಬೀದಿಗೆ ಬಂದು ಇಡೀ ಮಹಾರಾಷ್ಟ ಸರ್ಕಾರ ಸಚಿವ ಸಂಪುಟ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದಾರೆ ಇವತ್ತೊಂದು ಮಹಾರಾಷ್ಟ ಸರ್ಕಾರದ ಮುಖ್ಯಮಂತ್ರಿ ಇವತ್ತೊಂದು ಪ್ರಶ್ನೆ ಮಾಡ್ತೇನೆ ಆಲಮಟ್ಟಿ ಡ್ಯಾಮಿನ ಹಿನ್ನೀರಿನಿಂದ ಮಹಾರಾಷ್ಟದ ಕೆಲವೊಂದು ಜಿಲ್ಲೆಯ ಹಳ್ಳಿಗಳಲ್ಲಿ ನೀವು ಪ್ರವಾಹ ಬಂದು ನಮಗೆ ತೊಂದರೆ ಆಗ್ತಾ ಇದೆ ಆ ಕಾರಣಕ್ಕಾಗಿ ನೀರು ಇಪ್ಪತ್ನಾಲ್ಕು ಮಾಡಿಕೊಂಡು ಹೇಳಿ ನೀವೇನು ಇವತ್ತು ಮಂಡ ವಾದವನ್ನು ಮಾಡ್ತೀರಿ ಇದರ ಹಿನ್ನೆಲೆ ಏನಾದ್ರೂ ಸಾಬೀತುಪಡಿಸೋರಿಸಬೇಕು ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಅವಾಗ ಕೂಡ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ ಧಾರಾಕಾರ ಮಳೆಯಿಂದಾಗಿ ಆಲ್ಮಟ್ಟಿ ಹಿನ್ನೀರಿಂದ ನಮಗೆ ಫ್ಲಡ್ ಬಂದು ಹಲವಾರು ಹಳ್ಳಿಗಳು ನಮಗೆ ತೊಂದರೆ ಆಗ್ಯದ ಅವಾಗ ಐನೂರ ಹತ್ತೊಂಬತ್ತಕ್ಕೆ ನಾವು ನಿಲ್ಲಿಸಬಾರ ತಿಕೊಂಡು ನಾವು ಹೇಳಿದ್ದೆವು ಆದ್ರೆ ಮತ್ತೆ ಈಗ ಕರ್ನಾಟಕ ಸರ್ಕಾರ ಐನೂರ ಇಪ್ಪತ್ನಾಲ್ಕ ನೀರು ನಿಲ್ಲಿಸಿಕೆ ಮುಂದಾಗಿದೆ ಅದನ್ನು ನಿಲ್ಲಿಸಬಾರದು ತಿಕ್ಕೊಂಡು ಹೇಳಿ ಅನಾವಶ್ಯಕವಾಗಿ ಅಲ್ಲಿ ರೈತರ ಎತ್ತಿ ಕಟ್ಟುವಂತಹ ಹೋರಾಟಕ್ಕೆ ಇಳಿದಿರತಕ್ಕಂಥದ್ದು ಇದು ಹಾಸ್ಯಾಸ್ಪದವಾಗಿರ್ತಕ್ಕಂಥದ್ದು ಅವಾಗ ಮಹಾರಾಷ್ಟ ಸರ್ಕಾರದ ತಮ್ಮರೇ ಆಗಿರತಕ್ಕಂಥ ಸರ್ಕಾರದ ಪ್ರಧಾನ ಕಲಸಿಯಾದ ಒಟ್ಟನೇ ಇರತಕ್ಕಂಥ ಒಬ್ಬ ನೀರಾವರಿ ತಜ್ಞರನ್ನು ಆ ಒಂದು ಕಮಿಟಿ ರಚನೆ ಮಾಡಿ ಆ ಕಮಿಟಿಯ ಒಂದು ನೇತೃತ್ವವನ್ನು ವಹಿಸಿ ಆಲಮಟ್ಟಿ ಆಣೆಕಟ್ಟಿಗೆ ಕಳುಹಿಸಿ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ನಿಜವಾಗಿ ಆಲಮಟ್ಟಿ ಆಣೆಕಟ್ಟಿನ ಹಿನ್ನೆಲಿನಿಂದ ಅಲ್ಲಿ ಮಹಾಪುರ ಬಂದಿತ್ತು ಹ್ಯಾಂಗ್ ಇನ್ತಕ್ಕಂಥದ್ದು ಮನವರಿಕೆ ಮಾಡಿಕೊಂಡು ಅವರಿಗೆ ಖಾತ್ರಿ ಆದ ನಂತರ ಇದು ಮಹಾರಾಷ್ಟ ಇದು ಆಲಮಟ್ಟಿ ಡ್ಯಾಮಿನ ಹಿನ್ನೀರಿನಿಂದ ಮಹಾರಾಷ್ಟ ವ್ಯಾಪ್ತಿಯಲ್ಲಿ ಪ್ರವಾಹ ಬಂದಿಲ್ಲ ಇದಕ್ಕೆ ಬೇರೆ ಕಾರಣ ಹೇಳಿ ಸ್ಪಷ್ಟವಾದಂತಹ ವರದಿಯನ್ನ ಆಗಿನ ಸರ್ಕಾರಕ್ಕೆ ಅವರು ಕೊಟ್ಟಿದ್ದಾರೆ ಆ ಒಂದು ವರದಿಯನ್ನ ಇವರು ಲೆಕ್ಕಿಸದೆ ಮತ್ತೆ ಮಹಾರಾಷ್ಟ ಸರ್ಕಾರ ಆ ರೈತರನ್ನ ಪುಸಲಾಯಿಸಿ ಇವತ್ತ ಹೋರಾಟ ಮಾಡಿ ನಿಲ್ಲಿಸುವ ನೀರ ತೊಂಡಿ ಇವತ್ತ ಬ್ಯಾಚ್ ತೆಗೆದು ಇವತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಅವರು ಕಿವಿ ಹೋಗ್ಲಿಕ್ಕೆ ಇವತ್ತು ನೀವು ತಯಾರಾಗಿದ್ದ